ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ತುಂಬ ದಿನ ಆದಮೇಲೆ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಗ್ಯಾಪ್ ಆಗಿತ್ತು, ಯಾಕಂದರೆ ಅಫ್ಕೋರ್ಸ್ ಎಲ್ಲರೂ ರಜಕ್ಕೆ ಬಂದಿದ್ದರು, ನಾನು ಹೋಗಿದ್ದೆ. ಹಾಗಾಗಿ ಅಲ್ಲಿ vlog ಮಾಡೋಕ್ಕಾಗಲಿಲ್ಲ. ನಿನ್ನೆನೇ ಸನಿದು ಫಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆಯಿತು. ನಿನ್ನೆ vlog ಮಾಡ್ಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಗೊತ್ತಲ್ವಾ, ಟೆನ್ಷನ್ ಆಗ್ಬಿಟ್ಟಿತ್ತು, ಅವ್ನು ಹೋಗ್ತಾನೋ ಇಲ್ವೋ, ಇರ್ತಾನೋ ಇಲ್ವೋ ಅಂತೇಳಿ ಅಂದ್ಬಿಟ್ಟು. ನಿನ್ನೆ ಪರವಾಗಿಲ್ಲ, ಹೋಗಿ ಬಂದ. ಹಂಗಾಗಿ ಇವತ್ತು ಸೆಕೆಂಡ್ ಡೇ ಎಲ್ಲ ಸನ್ನಿ ಯಾವ ಥರ ರೆಡಿಯಾಗಿದ್ದಾನೆ ಅಂತ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ. ನೋಡಿ, ಸನ್ನಿ ರೆಡಿಯಾಗಿದ್ದಾನೆ ಸ್ಕೂಲಿಗೆ, ಆಟ ಆಡ್ತಾ ಇದ್ದಾನೆ. ಸನ್ನಿ, ಸ್ಕೂಲ್ಗೆ ಹೋಗ್ತೀಯ ರಜಾ? ಹೋಗ್ತಾನಂತ ಅವನು. ಅವನಿಗೆ ತುಂಬ ಇಷ್ಟ ಅಂತ ಸ್ಕೂಲು ಹೇಳ್ತಾನೆ. ಅವನ ಟಿಫಿನ್ ಬಾಕ್ಸ್ ಕೂಡ ರೆಡಿಯಾಗಿದೆ. ಇನ್ನೇನು 9 ಓ ಕ್ಲಾಕ್ ಆಗಿದೆ ಇವಾಗ, 9:30ಗೆಲ್ಲ ಹೊರಡ್ಬೇಕು ಅವನು. ಒಂದು ಸ್ವಲ್ಪ ಮಕ್ಕಳಲ್ವ, ಒಂದು 2 ಡೇಸ್ ಕಷ್ಟ ಆಗುತ್ತೆ, ಆಮೇಲೆ ಅಡ್ಜಸ್ಟ್ ಮಾಡ್ಕೊತಾನೆ. ಬಟ್ ಬೆಟರ್ ಇವನು, ಅಷ್ಟೊಂದು ಸತಾಯಿಸ್ಲಿಲ್ಲ ನಮಗೆ. ನಿನ್ನೆ ಒಂದು ಹಾಫ್ ಆನ್ ಅವರ್ ಹತ್ತ ಅಷ್ಟೇ, ಆಮೇಲೆ ಫುಲ್ ಕುಂತ್ಕೊಂಡ ಸ್ಕೂಲಲ್ಲಿ. ಬನ್ನಿ, ಇವತ್ತು ಅವನ ಸ್ಕೂಲಿಗೆ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ. ಸನ್ನಿ, ಸನ್ನಿ, ನಿಮ್ಮ ಸ್ಕೂಲಲ್ಲಿ ಯಾವ್ಯಾವ ಟಾಯ್ಸ್ ಇದಾವೆ ಸನ್ನಿ? ಬಾಕ್ಲಿ ಯಾಕೆ ಬುಸ್ಬೇಕು? ನಿಮ್ಮ ಸ್ಕೂಲಲ್ಲಿ ಯಾವ್ಯಾವ ಟಾಯ್ಸ್ ಇದಾವೆ ಹೇಳ್ಕಂದ? ನಿಮ್ಮ ಸ್ಕೂಲಲ್ಲಿ ಯಾವ್ಯಾವ ಟಾಯ್ಸ್ ಇದಾವೆ? ಬಿಚ್ಚಿತದು. ಮ್ಯಾಲಿಂದ ಲಾಕ್ ಹಾಕು.
ಯಾವ ಟಾಯ್ಸ್ ಇದ್ವು ಸ್ಕೂಲಲ್ಲಿ?
ಗಣೇಶ ಟಾಯ್ ಐತೆ ಅಂತಂದ್ರೆ elephant toy. Next dinosaur toy. ಕೈ ಬಿಟ್ಟು ಹೇಳ್ಬೇಕು, ಕೈ ಬೆಳ್ಳು ಬಿಡ್ಬೇಕು ಇದನ್ನ. ಡೈನೋಸರ್ ಇವಾಗ ಹೊಸ. ನಿನ್ಗೆ ಯಾವ ಯಾವ ಗಣೇಶ ಟಾಯ್ ಇತ್ತ ಬಂಗಾರ? ಗಣೇಶ ಗಾಡಿನ ಅಂದ್ರೆ ಗಣೇಶ ಗಾಡಿ ಅಂತ. ಇವಾಗ ಸನ್ನಿನ ಬಿಟ್ಟು ಬಂದೆ, ಬಟ್ ತುಂಬ ಅಳ್ತಾ ಇದ್ದ, ಹಂಗಾಗಿ ನನ್ಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನೋಡೋಣ, ಕರ್ಕೊಂಡು ಬರೋ ಟೈಮಿಗೆ ವಿಡಿಯೋ ಮಾಡ್ಕೊತೀನಿ. ತುಂಬ ಅಳ್ತಿದ್ನಲ್ವ, ಹಂಗಾಗಿ ವಿಡಿಯೋ ಮಾಡ್ಕೊಂಡು ಬರೋಕ್ಕಾಗಲಿಲ್ಲ. ಬನ್ನಿ, ನನ್ನ ಕೆಲಸ ಇನ್ನೂ ಮಿಕ್ಕಿದ್ದಾವೆ, ಅದನ್ನು ಕಂಟಿನ್ಯೂ ಮಾಡೋಣ. ಸನ್ನಿ, ಸನ್ನು, ಇಲ್ಲೋಡ್ ಸನ್ನು, ಸ್ಕೂಲ್ ಮುಗೀತಾ? ಹೋಗಿ ಬಂದ? ಹೋಗಿ ಬಂದ?
ಹೋಗಿ ಬಂದೆ.
ಸೂರಿ ಆ ತಪ್ಪನು ಬಂದೆ. ನಪ್ಪ ಮಂದಿನಿ.
ಅಪ್ಪ ಬಂದಿದ್ನಾ?
ಇದ ಅಪ್ಪ ಮಂದಿನಿ.
ಅಪ್ಪ ಅಮ್ಮ ಅಂದಿದೆ. ಹೌದಾ?
ಅದು.
ಆಮೇಲೆ ಏನು ಮಾಡಿದೆ?
ಸುಮ್ಮನೆ ಇತ್ತೆ.
ಸುಮ್ಮನಿದ್ದ? ಆಮೇಲೆ?
ಮತ್ತೆ ಬತ್ತಂದು ಬದತ್ತೆ.
ಮಕ್ಕೊಂಡು ಮೇಲೆದ್ದೆ.
ಅಮ್ಮ.
ಹ? ಆಟ ಆಡ್ಲಿಲ್ಲ, ಆಟ ಆಡ್ಲಿಲ್ಲ.
ಮತ್ತೆ ತಂದಿರುವುದೇನು? ಅಮ್ಮ, ಅತ್ತೆ ತಂದಿದ್ದು.
ಹೌದು.
ಇತ್ತೇನದು?
ಅಕ್ಕ ಏನು ಹಿಡ್ಕೊಂಡಿದ್ಲು?
ಅದು ಸಿಂಹಮ್ಮ. ಆ ತಂದ ಅದು ಇತ್ತಂದ.
ಆ್ಯಂಡ್ ಇದು ನಾನು ನೆಕ್ಸ್ಟ್ ಡೇ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಮಂತ್ ಮನೆ ಬಿಟ್ಟ ಮೇಲೆ ಹೆಂಗಾಗುತ್ತೆ ಹೇಳಿ, ಮನೆ ಫುಲ್ ಅಂದರೆ ಫುಲ್ ಗಲೀಜಾಗ್ಬಿಟ್ಟಿತ್ತು. ಒಂದ್ಸಲ ನೀಟಾಗಿ ಎಲ್ಲನೂ ತೆಗೆದ್ಬಿಟ್ಟು ಕಸ ಬಳ್ದು ಮನೆ ಒರೆಸ್ಕೊಂಡು ಬಿಡೋಣ ಅಂತೇಳಿ ನೀಟಾಗಿ ಎಲ್ಲನೂ ತೆಗ್ತಾ ಇದ್ದೀನಿ ನೋಡಿ. ಅವ್ನ ಬ್ಯಾಟ್ ಬಾಲು ಎಲ್ಲನೂ ನೀಟಾಗಿ ಅದ್ರ ಪ್ಲೇಸಿಗೆ ಅದನ್ನು ನಾನು ಇಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಸನ್ನಿ ರೂಮಲ್ಲಿ ಚೇಂಜಸ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೆ. ತುಂಬ ಲೆಂತಿ ಬೇಡ, ಅವ್ನು ಹೆಂಗಿದ್ರು ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ವಾ. ಮೇಲ್ಗಡೆ ಹಾಕಿದ್ದ ಸೋಫಾ ಕೆಳಗಡೆ ಅಕಸ್ಮಾತಾಗಿ ಬಿದ್ದುಬಿಡ್ತು. ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ವ, ಎಲ್ಲನೂ ತೆಗ್ದಾಕ್ಬಿಡೋಣ, ಬಾಲು ಅದು ಎಲ್ಲನಂತ ಎತ್ತಿಡ್ತಾ ಇದ್ದೀನಿ ನೋಡಿ. ಯಾವ್ದು ಬೇಕಾದ ಆಟ ಸಾಮಾನು ತೊಗೊಂಡ್ಬಿಡ್ಲಿ, ಇನ್ನು ಮಿಕ್ಕಿದ ಟಾಯ್ ಎಲ್ಲ ಹಾಗೆ ತೆಗ್ದಿಟ್ಬಿಡೋಣ ಅಂತ ಸ್ವಲ್ಪ ಸ್ವಲ್ಪ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ತುಂಬ ದಿನಗಳಾಯಿತು ನಾನು ಲಾಗ್ ಮಾಡಿದೆ, ನನಗೆ ಫೀಲ್ ಆಗ್ತಾ ಇತ್ತು. ಕೆಲವು ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಲಾಗ್ ಮಾಡೋದು ಬಿಟ್ಬಿಟ್ಟಿಯಾ ಅಂತ ಡೈಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರು. ನಾನು ಅವ್ರಿಗೆ ಹೇಳ್ತಾನೆ ಇದ್ದೆ, ಇಲ್ಲ ಮಾಡ್ತೀನಿ, ಟೈಮ್ ಸಿಕ್ಕಿಲ್ಲ ಅಂತ. ನಂದೇನಾಗ್ಬಿಡ್ತು ಅಂದರೆ ಸಿಚುವೇಶನು, ಊರಲ್ಲಿ 1 ಮಂತ್ ಹೋಗ್ಬಿಟ್ನಲ್ವಾ, ಅಲ್ಲಿ ಬೆಳಗ್ಗೆ ಯಾವಾಗ ಆಗುತ್ತೋ ರಾತ್ರಿ ಯಾವಾಗ ಆಗುತ್ತೋ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ವಿ. ನಾನು ಸ್ವಲ್ಪ ಲೈಟಾಗಿ ಕೇರ್ಲೆಸ್ ಮಾಡಿದೆ. ನೆಕ್ಸ್ಟು ಊರಲ್ಲಿ ಹೋದ್ಮೇಲೆ ಲಾಗ್ನ ಸ್ಟಾರ್ಟ್ ಮಾಡೋಣ, ಇಲ್ಲೇನು ಬೇಡ ಅಂದ್ಬಿಟ್ಟು ನೀಟಾಗಿ ಇಷ್ಟೊಂದು ನೀಟಾಗಿ ಕ್ಲೀನ್ ಮಾಡಿಕೊಂಡೆ ನೋಡಿ. ಅದೇನು ಟೆಂಟ್ ಹೌಸ್ ಇತ್ತಲ್ವ, ಅದನ್ನು ನಾನು ತೆಗೆದ್ಬಿಟ್ಟೆ. ಸಾಕು, ತುಂಬ ದಿನ ಆಯಿತು, ಅವನೇ ನಿನ್ನೇನು ಆಡಲ್ಲ ಅಂದ್ಬಿಟ್ಟು. ಸ್ವಲ್ಪ ಸ್ಪೇಸಿಯಸ್ ಆಗಿ ಕಾಣ್ತಾ ಇದೆ ಸನ್ನಿ ರೂಮು. ಅವನ ಮುಂದೆ ನೋಡೋಣ, ಅವನೇನಾದರೂ ಹೋಮ್ವರ್ಕು ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಸ್ಟಡಿ ಟೇಬಲ್ ಅದು ಏನಾದರೂ ತಂದಿಡೋಣ ಅಂದ್ಬಿಟ್ಟು. ಮಳೆ ಬರ್ತಾ ಇದೆ. ಸನ್ನಿಗೆ ದೋಸೆ ಬೇಕಂತ ಕೋಪ ಮಾಡ್ಕೊಂಡು ಮಲ್ಕೊಂಡಿದ್ದಾನೆ. ದೋಸೆ ಸಡನ್ಲಿ ಆಗಲ್ಲ ಅಂದ್ರು ಕೇಳ್ತಿಲ್ಲ. ಏನ್ ಬೇಕು? ವಿಡಿಯೋ ಮಾಡಬಾರ್ದಂತ. ಓಕೆ ಬಂಗಾರ, ಮಾಡಲ್ಲ. ನೋಡಿ, ಮಳೆ ಮಳೆ ಮಳೆ.
ನಾನು ಊರಿಗೆ ಹೋಗಿ ಬಂದ್ರೂ ಇಷ್ಟು ಗಿಡ ಚಿಗಿಯೋಕೆ ರೀಸನ್ ಏನಂದರೆ, ನಮ್ಮ ಮನೆ ಪಕ್ಕದವ್ರ ಪಾಪ ನೀರು ಹಾಕಿದ್ದಾರೆ, ಅದಕ್ಕೆ ಗಿಡ ಚೆನ್ನಾಗಿ ಚಿಗ್ತಿದ್ದಾವೆ. 4 ಮೊಗ್ಗು ಇಟ್ಟಿದ್ದಾವೆ ನೋಡಿ. ಹೋಗೋ ಟೈಮಿಗೆ ಹೇಳ್ಬಿಟ್ಟು ಹೋಗಿದ್ದೆ ಅವರಿಗೆ ನೀರು ಹಾಕಿ ಗಿಡಕ್ಕಂತ. ಪಾಪ ನಾವು ಒಂದು ತಿಂಗಳು ಬರದೇ ಇದ್ರೂ ಅವರು ನೀರು ಹಾಕಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಗಿಡ ಚೆನ್ನಾಗಿದ್ದಾವೆ ಎರಡು, ಇಲ್ಲಾಂದ್ರೆ ತೀರಾ ಫುಲ್ ಡ್ಯಾಮೇಜ್ ಆಗಿ ಹೋಗ್ಬಿಡ್ತಿದ್ವು. ಇದು ಎರಡನೇ ದಿನದ ವ್ಲಾಗು. ನಾನು ನಿನ್ನೆನೇ ಲಾಗ್ ಹಾಕ್ಬೇಕಂತ ಅಂದ್ಕೊಂಡೆ, ಬಟ್ ಎಷ್ಟೇ ಟ್ರೈ ಮಾಡಿದ್ರೆ ಆಗಲಿಲ್ಲ. ನೋಡೋಣ ಇವತ್ತಾದ್ರೂ ಹಾಕ್ತೀನೋ ಇಲ್ವೋ ಅದನ್ನು ಗೊತ್ತಾಗ್ತಾ ಇಲ್ಲ. ಬನ್ನಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೊಂದು ಗೊತ್ತಾ, ನಾನು ಇವತ್ತು ಲಾಗ್ ಮಾಡಿ ಹಾಕ್ತಾ ಇದ್ದೀನಿ ಅಂತೇಳಿ ನನಗೆ ಡೌಟ್ ಬರ್ತಾ ಇದೆ. ತುಂಬ ದಿನ ಆದಮೇಲೆ ನಾನು ಕಮ್ ಬ್ಯಾಕ್ ಮಾಡ್ತಾ ಇದ್ದೀನಲ್ವ, ನನಗೆ ಒಂಥರ ಇನ್ನು ನಾನು ಲಾಗ್ ಮಾಡ್ತಾ ಇದ್ದೀನಾ ಅಂತೇಳಿ ಮಾಡ್ತೀನೋ ಇಲ್ವಾ ಅಂದ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ತುಂಬ ದಿನ ಗ್ಯಾಪ್ ಆಗಿಬಿಟ್ಟಿತ್ತಲ್ವ, ನನಗೆ ಒಂಥರ ನೆಗ್ಲಿಜೆನ್ಸಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಓಕೆ ನಾಳೆ ಮಾಡೋಣ, ನಾಳೆ ಮಾಡೋಣ, ನಾಳೆ ಮಾಡೋಣ ಅಂತ. ನಾನು ಊರಿಗೆ ಬಂದು ಆಲ್ರೆಡಿ 1-4 ಡೇಸ್ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ನಲ್ವ, ಹಂಗಾಗಿ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಅದ್ರಲ್ಲಿ ಬೇರೆ ಸನ್ನಿಗೂ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ನಲ್ವ, ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ವ, ಆ ಬ್ಯುಸಿಯಲ್ಲೂ ಕೂಡ ನಾನು ಆಗ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಲಾಗ್ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಬಟ್ ಇವತ್ತು ಫೈನಲ್ ಆಗಿ ನಾನು 2 ಡೇಸ್ ಲಾಗ್ ಇದು ಫುಲ್ ಮಾಡಲೇಬೇಕು, ನಾನು ಲಾಗ್ ಕಂಟಿನ್ಯೂ ಮಾಡಲೇಬೇಕು, ಬಿಡಂಗಿಲ್ಲ ಅಂತೇಳಿ ಅಂದ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಲಾಗಲ್ಲಿ ಏನು ಅಂಥದ್ದೇನು ತೋರಿಸ್ತಿಲ್ಲ, ನಾನೇನು ಡೈಲಿ ರೊಟೀನ್ ಮಾಡ್ತಾ ಇದ್ದೀನಲ್ವ ಅದನ್ನಷ್ಟೇ ನಾನು ತೋರಿಸ್ತಾ ಇದ್ದೀನಿ. ರಾತ್ರಿಗೆ ನಾನು ಅಡುಗೆ ಮಾಡ್ಕೋಬೇಕಾಗಿತ್ತಲ್ವ, ಅದನ್ನು ಅಡುಗೆ ಮಾಡ್ಕೊತಾ ಇದ್ದೆ. ಇನ್ನೇನು ಪುಡಿ ಎಲ್ಲ ಹಾಕ್ಕೊತೀನಲ್ವ ಪಲ್ಯಕ್ಕೆ, ಅದು ಕೂಡ ಖಾಲಿ ಆಗೋಗ್ಬಿಟ್ಟಿತ್ತು. ಅದನ್ನು ಈ ಕಡೆ ನಾನು ಶೇಂಗಾನ ಹುರಿದು ಮಿಕ್ಸರ್ಗೆ ಹಾಕೋಣ ಅಂತೇಳಿ ಈ ಕಡೆ ಶೇಂಗಾ ಪುಡಿ ಮಾಡ್ಕೊತಾ ಇದ್ದೆ. ಇನ್ನು ಈ ಕಡೆ ಬೆಂಡೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೆ ರಾತ್ರಿ ಊಟಕ್ಕೆ. ಜಾಸ್ತಿ ಏನು ಮಾಡ್ತಾಯಿಲ್ಲ. ಬೆಳಗ್ಗೆನೇ ಸನ್ನಿನ ಸ್ಕೂಲಿಗೆ ಬಿಟ್ಟು ಬಂದು ನನ್ನ ಕೆಲಸ ಕಂಟಿನ್ಯೂ ಮಾಡ್ಕೊಟ್ಟಿಗೆ ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹಾಗಾಗಿ ನಾನು ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೋಕೆ ನನಗೆ ಆಗ್ತಾಯಿಲ್ಲ. ಹಂಗಾಗಿ ನಾನು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು 2 ಡೇಸ್ ಲಾಗು. ಮುಂಚೆನೂ ನಾನು ಎದಕ್ಕೆ 2 ಡೇಸ್ ಲಾಗ್ 2 ಡೇಸ್ ಲಾಗ್ ಅಂತ ಜಾಸ್ತಿ ಜಾಸ್ತಿ ಹೇಳ್ತಿದ್ದೀನಿ ಅಂದರೆ, ಸನ್ನಿ ಸೆಕೆಂಡ್ ಡೇ ಸ್ಕೂಲಿಗೆ ಹೋಗಿರೋದೂ ಇದೆ ಇದರಲ್ಲಿ, ಮತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿರೋದನ್ನು ನಾನು ಹಾಕ್ತೀನಿ. ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ನಾನು ಹಾಕ್ತೀನಿ ನೆಕ್ಸ್ಟ್ ಲಾಗಲ್ಲಿ. ನೋಡ್ತಿರ್ಬೋದು ಈ ಕಡೆ ಎಲ್ಲ ಪಲ್ಯ, ನೆಕ್ಸ್ಟು ಈ ಕಡೆ ಎಲ್ಲ ಶೇಂಗಾನ ಹುರಿದು ಇಟ್ಕೊಂಡಿದ್ದೀನಿ. ನನಗೆ ಈ ಬೇಗ ಬೇಗನೆ ಮಾಡ್ಕೊಂಡು ಬಿಡಬೇಕಾಗಿತ್ತು, ತುಂಬಾ ಟೈಮ್ ಆಗಿತ್ತು. ಈ ಕಡೆ ಎಲ್ಲ ನಾನು ಬಂದಮೇಲೆ 2 ದಿನ ಕಿಚನ್ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಬೆಡ್ರೂಮ್ ಕ್ಲೀನ್ ಮಾಡ್ಕೋದಾಗಿರ್ಬೋದು, ದೇವ್ರ ಮನೆ ಕ್ಲೀನ್ ಮಾಡಿ ಪ್ರತಿಯೊಂದು ಇಡೀ ಮನೆನೂ ಮೂಲೆ ಮೂಲೆ ಕ್ಲೀನ್ ಮಾಡಿದ್ದೀವಿ. ಯಾಕಂದರೆ ಈ ಕಾಕ್ರೋಚ್ ಆಗಿರ್ಬೋದು, ಅಲ್ಲಿ ಆಗಿರ್ಬೋದು, ಯಪ್ಪ ಮನೆ ಎಲ್ಲ ಒಂದು ಮಂತ್ ಬಿಟ್ಟೋಗ್ಬಿಟ್ಟಿದ್ವಲ್ವ, ತುಂಬ ಅಂದರೆ ತುಂಬಾ ಎಲ್ಲನೂ ಸೇರ್ಕೊಂಡ್ಬಿಟ್ಟಿದ್ವು. ಎಲ್ಲ ತುಂಬ ಅಂದರೆ ತುಂಬ ಸೇರ್ಕೊಂಡ್ಬಿಟ್ಟಿದ್ವು ಮನೇಲಿ. ಎಲ್ಲನೂ ಕ್ಲೋಸ್ ಮಾಡೋಗಿರ್ತೀವಿ, ಬಟ್ ಯಾವ ಕಡೆಲಿಂದ ಬರ್ತಾವ ಅಂತಲೂ ಗೊತ್ತಾಗಲ್ಲ ಹುಳಗಳು. ಎಲ್ಲಿ ಒಂದು ಏನಾದರೂ ಅಡುಗೆ ಮಾಡಿದರೆ ಎಲ್ಲಿ ಸೇರ್ಕೊಂಡ್ಬಿಡುತ್ತನೋ ಭಯ ನನಗಾಗಿತ್ತು. ಹಂಗಾಗಿ ಫಸ್ಟ್ ನಾನೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಮೊದಲು ಅದೆಲ್ಲ ಆಗ್ಬಿಡ್ಬೇಕು, ನೆಕ್ಸ್ಟ್ ಲಾಗ್ ಮಾಡಿದ್ರಾಯ್ತು, ಮೊದಲಿಗೆ ಎಲ್ಲ ನೀಟ್ ಮಾಡ್ಕೊಂಡು ಬಿಡ್ಬೇಕಂತೇಳಿ ನಾನು ಫಸ್ಟಿಗೆ ಲಾಗ್ನ ಸೈಡಿಗಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಲಾಗ್ ಮಾಡ್ಕೊತ ಕೆಲಸ ಮಾಡಿದೆ ತುಂಬಾ ಅಂದರೆ 2 ದಿನ ಟೈಮ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಬಂದ ದಿನನೇ ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟೆ ನೋಡಿ. ನನ್ಗೆ ಹಂಗಾಗಿ ಯಾವುದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಲಾಗ್ ಮಾಡ್ಕೊಂಡು ಕುಂತ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು. ಇದು ನೋಡಿ, ನಾನು ಶೇಂಗಾದ ಪುಡಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಎಲ್ಲ ತರಕಾರಿಗಳಿಗೂ ನಾನು ಆ್ಯಡ್ ಮಾಡ್ತೀನಿ. ಇದು ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಮ್ಮದು ತರಕಾರಿಗೆ. ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಎಲ್ಲ ಇದೇ ಥರನೇ. ಇನ್ನು ಈ ಕಡೆ ಎಲ್ಲನೂ ಈ ಥರ ಮಸಾಲ ಬಾಕ್ಸ್ನ ನಾನು ತೊಳೆದಿಟ್ಕೊಂಡ್ಬಿಟ್ಟಿದ್ದೆ, ಅದನ್ನು ಕೂಡ ಪಿಲ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಗಲೀಜಾಗ್ಬಿಟ್ಟಿತ್ತು, ಹಾಗಾಗಿ ಇದನ್ನು ನೀಟಾಗಿ ತೊಳೆದು ಪಿಲ್ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೆ ತೊಳೆದು ಸ್ವಲ್ಪ ಒರೆಸಿ ಎಲ್ಲ ಇಟ್ಬಿಟ್ಟಿದ್ದೆ ನೀಟಾಗಿ. ಅದನ್ನು ಒಂದೊಂದಾಗಿ ತುಂಬ್ಕೊಂಡ್ರಾಯ್ತಂತ ಪಿಲ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಥರ ಮನ್ಸಿಗೆ ನೆಮ್ಮದಿ ಅನಿಸ್ತಾ ಇದೆ, ಒಂದು ಲಾಗ್ ಮಾಡ್ತಾ ಇದ್ದೀನಿ ಅಂತ. ಇನ್ನೊಂದು ಮನೆ ಕ್ಲೀನ್ ಆಯಿತು ಆ್ಯಂಡ್ ಎಲ್ಲನೂ ಕಂಟಿನ್ಯೂ ನಂದು ಡೈಲಿ ರೊಟೀನ್ಗೆ ನಾನು ಬಂದಾಯ್ತು ಅಂದ್ಬಿಟ್ಟು ನನಗೂ ತುಂಬ ಖುಷಿ ಆಗ್ತಾ ಇದೆ. ಇನ್ನು ನಾನು ಬಂದು ಒಂದು 3 ಡೇಸ್ ಆಯಿತು, ತುಂಬಾ ಬ್ಯುಸಿ ಆಗಿಬಿಟ್ಟಿದೆ. ಮನೆ ಕ್ಲೀನ್ ಮಾಡ್ಕೊಳ್ಳು, ಸ್ಕೂಲಿಗೆ ಕಳಿಸು ಸನ್ನಿನ, ಹಂಗೆ ಲಾಗ್ ಮಾಡ್ಕೊತಾ ಇದ್ದೆ, ಯಾವುದನ್ನು ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಸೆಂಟ್ರಲ್ಲಿ ನಾನು ಏನೇನು ಲಾಗ್ ಮಾಡ್ಕೊಂಡಿದ್ದೀನಲ್ವ, ಬರೋ ದಿನದಲ್ಲೇ ಅಪ್ಲೋಡ್ ಮಾಡ್ತೀನಿ. ಡೈಲಿ ಲಾಗ್ ಯಾವಾಗ ಮಾಡೋಕ್ಕಾಗಲ್ಲ, ಆಗಿರಲ್ಲಲ್ವ, ಹಂಗೆ ಆ ಟೈಮಲ್ಲಿ ನಾನೇನು ಲಾಗ್ ಮಾಡಿಟ್ಕೊಂಡಿದ್ನಲ್ವ ಬಿಫೋರ್ ಲಾಗ್ನ, ಅವ್ನು ಯಾವುದಾದ್ರೂ ಒಂದು ಲಾಗ್ನ ನಾನು ಅಪ್ಲೋಡ್ ಮಾಡಿರ್ತೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ನನಗೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಲಾಗ್ ಬರ್ತಾ ಇರ್ತಾವ ಅಂತ ಹೇಳ್ತಾ ಎಲ್ಲ ಮಸಾಲೆನ ನೀಟಾಗಿ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು ಬಾಕ್ಸ್ ಇದ್ಬಿಟ್ರೆ ಅಡುಗೆ ಬೇಗ ಬೇಗನೆ ಆಗೋಗ್ಬಿಡುತ್ತೆ ಅಂತ ಹೇಳ್ಬೋದು. ನನ್ನ ಫೇವ್ರೆಟ್ ಬಾಕ್ಸ್ ಇದು. ಇದಕ್ಕೆ ಇನ್ನು ನಾನು ಕಡಲೆಕಾಳು ನೆಕ್ಸ್ಟ್ ಇವು ಚಿಕ್ಕ ಹೆಸರುಬೇಳೆ ಸಿಗ್ತಾವಲ್ಲ, ಅವನು ಕೂಡ ಇದರಲ್ಲಿ ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಮಸಾಲೆಗೆ ಏನು ಬೇಕಲ್ವಾ ಅದನ್ನೆಲ್ಲನೂ ನೀಟಾಗಿ ಪಿಲ್ ಮಾಡ್ಕೊಂಡಿರ್ತೀನಿ. ಅವೆರಡು ನಾನು ತೊಗೊಂಡು ಬಂದಿರಲಿಲ್ಲ, ಹಂಗಾಗಿ ಅಷ್ಟೇ ಬಾಕಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದನ್ನ ತೆಗೆದ್ಬಿಟ್ರಾಯ್ತು, ಮಸಾಲೆ ಎಲ್ಲನೂ ಬೇಗ ಬೇಗನೆ ರೆಡಿ ಮಾಡ್ಕೊಂಡು ಬಿಡ್ಬೋದು. ಹಂಗಾಗಿ ನಾನು ಎಲ್ಲನೂ ಬೇಗ ಬೇಗನೆ ಹಾಕ್ಕೊಂಡು ತೆಕ್ಕೊಂಡು ಬಿಡ್ಬೋದಲ್ವಾ. ಈ ಥರ ಎಲ್ಲ ಕ್ಲೀನಾಗಿ ನೀಟಾಗಿ ಒಂದೇ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ, ಇನ್ನು ಬೇರೆ ಕಡೆ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಎಲ್ಲನೂ ತೆಗೆದು ತೆಗೆದು ಗ್ಯಾಸಿನ ಕಟ್ಟೆ ಮೇಲೆ ಇಡೋದು ಹತ್ಬಿಡುತ್ತೆ, ಇಲ್ಲಾಂದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಇದು ಈ ಥರ ಎಲ್ಲನೂ ಬಾಕ್ಸಲ್ಲಿ ಒಂದೇ ಕಡೆ ಹಾಕೊಂಡ್ಬಿಟ್ರೆ ಟೆನ್ಷನ್ ಫ್ರೀ ನೋಡಿ. ಹಂಗಾಗಿ ಎಲ್ಲನೂ ಒಂದೇ ಕಡೆ ಹಾಕ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you for watching.